10 ವರ್ಷ, 10 ವರ್ಷದ ಬಿಜೆಪಿ ಸರ್ಕಾರದ ಆಡಳಿತದ ಲೆಕ್ಕಪತ್ರವನ್ನ ಇವತ್ತು ನಾವೆಲ್ಲರೂ ನೋಡೋಣ ಅಂತ. ಭಾರತ ದೇಶದೊಳಗ 14 ಪ್ರಧಾನಮಂತ್ರಿಗಳು ಬಂದು ಹೋದ್ರು. 70 ವರ್ಷದ ಭಾರತ ದೇಶದ ಇತಿಹಾಸದಲ್ಲಿ ಭಾರತ ಸರ್ಕಾರದ ಒಟ್ಟು ಸಾಲ ಎಷ್ಟಿತ್ತು ಗೊತ್ತೇನ್ರಿ ಯಾರಿಗಾದ್ರು? ಎಷ್ಟಿತ್ತು ಗೊತ್ತ್ರಿ ಕಾಕರಿ? 53 ಲಕ್ಷ ಕೋಟಿ. ಎಷ್ಟಿತ್ರಿ ಕಾಕರಿ? 53 ಲಕ್ಷ ಕೋಟಿ. 70 ವರ್ಷದ ಭಾರತದ ಇತಿಹಾಸದೊಳಗ 14 ಪ್ರಧಾನಮಂತ್ರಿಗಳು ಬಂದು ರೋಡ್ಗಳು ಕಟ್ಟಿದ್ರು, ಡ್ಯಾಮ್ಗಳು ಕಟ್ಟಿದ್ರು, ಸಂಸಾರವನ್ನ ನಡೆಸಿದ್ರು, ಮಹಿಳೆಯರಿಗೆ ಹಕ್ಕನ್ನ ಕೊಟ್ರು, ಯುವಕರಿಗೆ ಹಕ್ಕನ್ನ ಕೊಟ್ರು. ನಾವು ಉಳುವನೆ ಒಡೆಯ ಯೋಜನೆ ಮಾಡಿದ್ವಿ, ಗರೀಬಿ ಹಠಾವ್ ಮಾಡಿದ್ವಿ, ಇಲ್ಲಿರುವಂತಹ ಮಕ್ಕಳಿಗೆ ಪೌಷ್ಟಿಕ ಆಹಾರವನ್ನ ನೀಡಿದ್ವಿ, ಅಂಗನವಾಡಿಗಳನ್ನ ಶುರು ಮಾಡಿದ್ವಿ, IITಗಳನ್ನ ಶುರು ಮಾಡಿದ್ವಿ. ಎಲ್ಲಾ ಕೆಲಸಗಳನ್ನ ಹಲವಾರು ಪ್ರಧಾನಮಂತ್ರಿಗಳು ಮಾಡಿ ಹೊಸ ಹೊಸ ಕಂಪನಿಗಳನ್ನ ತೆಗೆದ್ರು. ಎಲ್ಲ ಕೂಡಿ 53 ಲಕ್ಷ ಕೋಟಿ ಭಾರತ ದೇಶದ ಒಟ್ಟು ಸಾಲ. ನಿಮಗೆ ಗೊತ್ತೇನ್ರಿ 10 ವರ್ಷನಾಗ ಸಾಲ ಎಷ್ಟಾಗೈತಿ ಅಂತ ಗೊತ್ತೇನ್ರಿ ಕಾಕರಿ? 70 ವರ್ಷದ ಭಾರತ ದೇಶದ ಸಾಲ 53 ಲಕ್ಷ ಕೋಟಿ. 10 ವರ್ಷದ ಬಿಜೆಪಿ ಆಡಳಿತದ ನಂತರ ಭಾರತ ದೇಶದ ಒಟ್ಟು ಸಾಲ 180 ಲಕ್ಷ ಕೋಟಿ. ಎಷ್ಟಾಯ್ತ್ರಿ ಕಾಕರಿ? 180 ಲಕ್ಷ ಕೋಟಿ. ಕೂಗುವಂತದ್ದೇನಿಲ್ರಿ ಕಾಕರಿ, ಆಸ್ತಿ ಅದ. ಅವ್ರೇನ ಪ್ರಧಾನಮಂತ್ರಿಗಳು ಬರ್ತಾರ, ಸರ್ಕಾರಗಳು ಬರ್ತಾರ, ಹೋಗ್ತಾರ, ಸಾಲ ನಿಮ್ ತಲೆ ಮೇಲೆ ಅದರಿ ಅದು. 180 ಲಕ್ಷ ಕೋಟಿ ಸಾಲ ಆಯ್ತು ಅಂತಂದ್ರ ಬರೇ 10 ವರ್ಷದೊಳಗ.